ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ತನ್ನ ಹತ್ತೊಂಬತ್ತನೇ ವರ್ಷ ಪೂರ್ಣಗೊಳಿಸಿ ಇಪ್ಪತ್ತನೇ ವರ್ಷ ವಿಂಶತಿ ಉತ್ಸವವನ್ನು ಆಚರಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಮತ್ತು I K S ಡಿವಿಷನ್ನ ಪ್ರಾಜೆಕ್ಟ್ನ ಅಂಗಭಾಗವಾಗಿ ನಡೆಸಲಾಗುತ್ತಿರುವಂತಹ ಈ ಭರತಾಂತರಂಗ ಎನ್ನುವಂತಹ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ doctor Manorama B N, Noopura Bhramari ಸಂಸ್ಥೆಯ ನಿರ್ದೇಶಕಿ, ಪ್ರಾಚಾರ್ಯೆ ಮತ್ತು ಸಂಶೋಧಕಿ. ಈ ಹೊತ್ತಿನ ಭರತಾಂತರಂಗದ ಮುಖ್ಯ ವಿಷಯ ಅಭಿನಯ. ಈ ಹೊತ್ತಿನಲ್ಲಿ ಆಂಗಿಕ, ವಾಚಿಕ ಮತ್ತು ಸಾತ್ವಿಕದ ಬೇರೆ ಬೇರೆ ಮಜಲುಗಳನ್ನು ನಾವು ನೋಡೋರಿದ್ದೇವೆ. ಈ ವಿಷಯವನ್ನ ಪರಾಮರ್ಶನ ಮಾಡಿ ನಮಗೆ ಹೊಸ ದಿಕ್ಕನ್ನು ತೋರಿಸಿಕೊಳ್ಳಲಿಕ್ಕೆ ನಮ್ಮೊಂದಿಗೆ ಇರುವವರು ಆಚಾರ್ಯರಾದ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಹೆಸರಾಂತ ವಿದ್ವಾಂಸರು, ಯಕ್ಷಗಾನ ತಾಳಮದ್ದಳೆ ಕ್ಷೇತ್ರದಲ್ಲಿ ಅಗ್ರ ಪಂಕ್ತಿಯ ಕಲಾವಿದರು, ಹಾಗೆಯೇ ವ್ಯಾಕರಣ ವಿಚಕ್ಷಣರು. ಇವರಿಗೆ ನಾವು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಬನ್ನಿ ಈ ಸಂಚಿಕೆಯನ್ನು ಆನಂದಿಸಿ. ನಮಸ್ಕಾರ.
ನಮಸ್ಕಾರ.
ಈ ಸಂಚಿಕೆಯಲ್ಲೂ ನಾವು ಅಭಿನಯದ ಕೆಲವು ವಿಚಾರಗಳನ್ನು ದರ್ಶಿಸಲಿದ್ದೇವೆ. ಅಭಿನಯ, ಆಭಿ ಅಂತಂದ್ರೆ ಎದುರಿಗಿರುವಂಥದ್ದು, ಆಭಿಮುಖ್ಯ, ಹತ್ರವಾಗುವಂಥದ್ದು, ಈ ಥರದ ನಾವು ಅರ್ಥಗಳನ್ನು ಆರೋಪಿಸಬಹುದು. ಹಾಗೆಯೇ ಣೀನ್ ಪ್ರಾಪಣೆ ಅನ್ನುವಂಥ ಧಾತು ಅದಕ್ಕೆ ಸೇರಿಕೊಂಡಿದೆ. ಅದರ ಅರ್ಥ ಸಾಮಾನ್ಯವಾಗಿ ಪ್ರಾಪ್ತಿ, ತಲುಪಿಸೋದು ಹೀಗಿದೆ. ಹಾಗಾದರೆ ಪ್ರೇಕ್ಷಕರಿಗೆ ಇದರ ಪ್ರಾಪ್ತಿ ಹೇಗೆ, ತಲುಪಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡ್ಬೋದಾ?
ನಿಮ್ಮ ಈ ಪ್ರಶ್ನೆ ಅಭಿನಯ ಪದಾರ್ಥದ ಅನೇಕ ಸೂಕ್ಷ್ಮ ವಿಷಯಗಳನ್ನು ಗುರುತಿಸೋದಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇದೆ. ಆದ್ದರಿಂದ ಈ ಪ್ರಶ್ನೆಯನ್ನು ನಾನು ಅಭಿನಂದನೆ ಮಾಡ್ತೇನೆ. ಅಭಿ ಅಂದರೆ ಆಭಿಮುಖ್ಯ. ಪ್ರೇಕ್ಷಕರಿಗೂ ನಟರಿಗೂ ಇರುವ ಆಭಿಮುಖ್ಯವನ್ನು ನಾವು ಸಾಕಷ್ಟು ವಿಸ್ತಾರವಾಗಿ ಯೋಚನೆ ಮಾಡಿದ್ದೇವೆ. ಈ ಆಭಿಮುಖ್ಯ ಎಷ್ಟು ಸೂಕ್ಷ್ಮವಾಗಿದೆ, ಇದನ್ನು ಸಾಧಿಸುವ ಬಗ್ಗೆ ನಟರಾದವರು ಏನೆಲ್ಲ ಪ್ರಯತ್ನ ಮಾಡಬೇಕು ಎನ್ನುವ ಅನೇಕ ವಿಷಯಗಳನ್ನು ನಾವು ಪರಾಮರ್ಶಿಸಿದ್ದೇವೆ. ಈಗ ಧಾತ್ವರ್ಥವನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ನೀಂಜು ಪ್ರಾಪಣೆ ಎಂಬ ಅರ್ಥದಲ್ಲಿರುವಂತಹ ಧಾತು ನೀಂಜು ಧಾತು. ಪ್ರಾಪಣ ಅಂದರೆ ತಲುಪಿಸುವುದು, ಪ್ರಾಪ್ತಿಸುವುದು ಅಂತ ಅರ್ಥ. ಈಗ ಪದಾರ್ಥಗಳನ್ನು ಪ್ರೇಕ್ಷಕರಿಗೆ ತಲುಪಿಸುವುದು, ಪ್ರಾಪ್ತಿಸುವುದು ಅಂದರೆ ಅಲ್ಲಿ ಧಾತ್ವರ್ಥದ ಪ್ರಯೋಜನ ಯಾವುದು, ಫಲ ಯಾವುದು ಅಂದರೆ ಪ್ರಾಪ್ತಿ. ಈ ಪ್ರಾಪ್ತಿ ಯಾವ ರೂಪವಾಗಿರುತ್ತದೆ ಅಂತ ರಂಗಭೂಮಿ ಇರುವಷ್ಟು ಕಾಲವೂ ಇದರ ಬಗ್ಗೆ ಚರ್ಚೆ ಇದೆ, ಇದ್ದೇ ಇದೆ. ಯಾಕೆ ಅಂದರೆ ರಂಗಭೂಮಿಯ ಪ್ರಧಾನವಾದ ಕೃತ್ಯ ಇದೆ, ಪ್ರಧಾನವಾದ ಕಾರ್ಯವೇ ಇದು, ಪದಾರ್ಥಗಳನ್ನು ಪ್ರೇಕ್ಷಕರಿಗೆ ತಲುಪಿಸುವುದು ಅಂತ.
ಹೌದು ಹೌದು
ಈ ತಲುಪಿಸುವುದು ಅಂತಂದರೆ ಅದು ಯಾವ ರೂಪ ಅಂತ.
ಭೌತಿಕವಾಗಿ ತಲುಪಿಸಿದರೆ ತಲುಪಿಸಿದ ಹಾಗೆ ಅಂತ ನಮ್ಮ ವ್ಯುತ್ಪತ್ತಿ ಆಗಿದೆ.
ನಿಜ.
ಈಗ ನನ್ನ ಕಿಸೆಯಲ್ಲಿರುವ ಪೆನ್ನು ಬರೆಯೋದಕ್ಕೆ ನಿಮಗೆ ಪೆನ್ನು ಬೇಕಾಗಿದೆ ಅಂದರೆ ಪೆನ್ನು ಕೊಡಿ ಅಂತ ಕೇಳ್ತೀರಿ.
ಹೌದು,
ಆ ಪೆನ್ನನ್ನು ನಿಮ್ಮ ಕೈಗಿಟ್ಟಾಗ ನಾವು ಅದು ತಲುಪಿಸಿದ ಹಾಗಾಯಿತು.
ನಿಜ.
ಇದು ಭೌತಿಕವಾಗಿ ತಲುಪಿಸಿದ್ದು ಪ್ರಸಿದ್ಧವಾಗಿದೆ.
ಹೌದು, ಲೌಕಿಕದಲ್ಲಿ ಪ್ರಸಿದ್ಧ ಕೂಡ.
ಇದು ಜೀವನದಲ್ಲಿರುವ ಒಂದು ತಲುಪುವುದು ಪ್ರಾಪ್ತಿ ಅಂದರೆ ಇದೆ.
ಹೌದು ಹೌದು.
ಆದರೆ ಪ್ರಾಪ್ತಿ ನಾವು ಯಾವ ಪದಾರ್ಥವನ್ನು ತಲುಪಿಸ್ತೇವೆಯೋ ಅದರ ಸ್ವರೂಪ ಸೂಕ್ಷ್ಮವಾದ ಹಾಗೆ ಪ್ರಾಪ್ತಿಯೂ ಸೂಕ್ಷ್ಮವಾಗ್ತಾ ಹೋಗ್ತದೆ.
ಹ್ಮ್, ನಿಜ.
ಈಗ ಒಂದು ಮಾತನ್ನು ತಲುಪಿಸಿ ಅಂತಂದರೆ ಲೇಖನಿಯನ್ನು ತಲುಪಿಸಿದಂತೆ ಅಲ್ಲ ಅದು.
ಹೌದು ಹೌದು ಹೌದು
ಈ ಮಾತನ್ನು ಅವರಿಗೆ ತಲುಪಿಸಿ, ಈ ಸಂದೇಶವನ್ನು ಅವರಿಗೆ ಕೊಡಿ ಅಂತ ಹೇಳ್ತಾರೆ. ಆವಾಗ ನಮ್ಮ ಮಾತನ್ನು ನಮ್ಮ ಪರವಾಗಿ ನಿಂತು ಅವರಿಗೆ ಯಾರಿಗೆ ಅದು ತಿಳಿಬೇಕೋ, ಯಾರು ಅದನ್ನು ಕೇಳಿಸಿಕೊಳ್ಬೇಕೋ ಅವರಿಗೆ ಕೇಳಿಸಿದ್ರಾಯಿತು.
ಹೌದು.
ಆದ್ದರಿಂದ ತಲುಪಿಸಬೇಕಾದ ಪದಾರ್ಥ ಶಬ್ದರೂಪವಾದರೆ ಅದನ್ನು ಉಚ್ಚಾರ ಮಾಡುವುದೇ ಪ್ರಾಪ್ತಿಸುವುದು, ಉಚ್ಚಾರ ಮಾಡೋದು.
ಹ್ಮ್, ಆಹಾ,
ಇಲ್ಲಿಯೇ ನಾವು ಸಂಗೀತಾದಿ ಸಂಗೀತ, ವಾದ್ಯ ಮೊದಲಾದ ಈ ವಾದನಗಳ ಮತ್ತು ಕೌಶಲಗಳ ಒಂದು ಉಪಯೋಗವನ್ನು ನಾವು ಗ್ರಹಿಸಬಹುದು.
ಹ್ಮ್
ಪ್ರೇಕ್ಷಕರಿಗೆ ನಾದವನ್ನು, ಲಯವನ್ನು, ಲಯದ ವಿನ್ಯಾಸಗಳನ್ನು, ನಾದ ವಿನ್ಯಾಸವನ್ನು ನಾವು ತಲುಪಿಸಬೇಕಾಗಿದೆ ಅಂತ ಅಂದರೆ ನಟನಾದವರು ಹಾಡಿದ್ರಾಯಿತು.
ಹ್ಮ್, ನಿಜ.
ಹಾಡಿದಾಗ ಒಳ್ಳೆಯ ಕೇಳ್ಮೆ ಮತ್ತು ತಾಳ್ಮೆಯುಳ್ಳ ಪ್ರೇಕ್ಷಕರು ಅದನ್ನು ಕೇಳ್ತಾರೆ, ಅದರಿಂದ ಅವರು ಒಂದು ಸುಖವನ್ನು ಪಡಿತಾರೆ.
ಹ್ಮ್,
ಆದ್ದರಿಂದ ಅಲ್ಲಿ ಸಂಗೀತವಾದರೆ ತಲುಪಿಸುವುದು ಅಂದರೆ ಕೇಳಿಸುವುದು. ಆ ಕೇಳಿಸೋದಕ್ಕೆ ಏನು ಬೇಕೋ ಆ ಒಂದು ಕಾರ್ಯವನ್ನು, ಆ ಒಂದು ಕೌಶಲವನ್ನು ಅವರು ನಿರ್ವಾಹ ಮಾಡಬೇಕಾಗ್ತದೆ.
ನಿಜ.
ಇನ್ನೂ ಸೂಕ್ಷ್ಮವಾದಾಗ ಪದಾರ್ಥ ಅದು ಒಂದು ವಸ್ತುವಿನ ಗ್ರಹಿಕೆ, ಒಂದು ತಿಳಿವು, ಅರಿವು ಅಂತಾದರೆ ಆ ಅರಿವು ಅವರಲ್ಲಿ ಹುಟ್ಟುವ ಹಾಗೆ ಮಾಡೋದೇ ಅದೇ ಪ್ರಾಪ್ತಿ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಅನೇಕ ವಿಷಯಗಳು, ಈಗ ರಾಮ ಮತ್ತು ಸೀತೆಯರ ಒಂದು ವಿರಹ, ಅದನ್ನು ಅಭಿನಯಿಸಬೇಕಾಗಿದೆ.
ಹ್ಮ್ ಹ್ಮ್
ಲಂಕೆಯ ರಾವಣನ ಅಂಕೆಯೊಳಗಿರುವ ಸೀತೆ ಅಶೋಕವನದಲ್ಲಿ ವಿಲಾಪ ಮಾಡ್ತಾ ಇದ್ದಾಳೆ.
ಹ್ಮ್,
ಅದನ್ನು ಪ್ರೇಕ್ಷಕರಿಗೆ ತಲುಪಿಸಬೇಕು ಅಂತಂದರೆ ಆಗ ಇಲ್ಲಿ ಹೆಚ್ಚಿನ ಒಂದು ಹೊಣೆಗಾರಿಕೆ ಇದೆ. ಅಭಿನಯ ಸೂಕ್ಷ್ಮ ಆಗ್ತಾ ಹೋಗ್ತದೆ.
ಹೌದು.
ಅದನ್ನು ತಲುಪಿಸುವುದು ಅಂದರೆ ಹೇಗೆ ಅಂತ ರಂಗಭೂಮಿಯ ಬಗ್ಗೆ ದಾರ್ಶನಿಕರಾದವರು, ಚಿಂತಕರು ಅನೇಕ ಪ್ರಕಾರಗಳಿಂದ ಇಲ್ಲಿ ಆಲೋಚನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್,
ಈಗ ಅದೊಂದು ಘಟನೆ, ಇತಿಹಾಸ ಪ್ರಸಿದ್ಧವಾದ ಘಟನೆ ಅಂತ ಇಟ್ಕೊಂಡ್ರೆ ಆ ಘಟನೆಯನ್ನು ಪುನಃ ಮಾಡೋಕ್ಕಾಗೋಲ್ಲ.
ನಿಜ.
ಈಗ ರಾಮನನ್ನೋ ಸೀತೆಯನ್ನೋ ಕರ್ಕೊಂಡು ಬರೋಕ್ಕಾಗೋಲ್ಲ.
ಹೌದು
ಕರ್ಕೊಂಡು ಬಂದು ಅವರೇ ಸಿಕ್ಕರು ಅಂತಾದರೂ ಕೂಡ ಅದು ಅಭಿನಯ ಆಗೋಲ್ಲ.
ಹೌದು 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 ಹೌದು,
ರಾಮ ಸೀತೆಯರೇ ಆಗಿಬಿಡ್ತಾರೆ, ಆದ್ದರಿಂದ ಅದು ಅಭಿನಯ ಅಲ್ಲ ಅಂತಾಯಿತು.
ನಿಜ.
ಹಾಗಂತ ರಾಮನನ್ನು ಕಂಡವರು ಯಾರೂ ಇಲ್ಲ, ಸೀತೆಯನ್ನು ನೋಡಿದವರು ಯಾರೂ ಇಲ್ಲ.
ಹೌದು ಹೌದು.
ಒಬ್ಬ ನಟನನ್ನು ನೋಡಿದಾಗ ಇವ ರಾಮ ಅಂತ ಅಂದುಕೊಳ್ಬೇಕು.
ಹ್ಮ್,
ಆ ಅಂದುಕೊಳ್ಳೋದಕ್ಕೆ ರಾಮನ ಬಗ್ಗೆ ಇರುವ ಕೆಲವು ಮಾಹಿತಿಗಳೇನಿದೆ ಆ ಮಾಹಿತಿಗಳ ಅಂಶಗಳ ಆ ಕಲಾವಿದನಲ್ಲಿರಬೇಕು.
ಹೌದು, ನಿಜ.
ಕೆಲವೊಮ್ಮೆ ಇಲ್ಲದೇ ಇದ್ದರೂ ಆಗ್ತದೆ, ಅದು ಇದ್ದಂತೆ ತೋರಿಸುವ ಅರ್ಹತೆ ಆ ನಟನಿಗಿರಬೇಕು.
ಹೌದು. ಆಹಾ,
ಈಗ ರಾಮನ ಒಂದು ಚಂದ್ರಮಂಡಲದಂತಹ ಮುಖಮಂಡಲ ನಟನಿಗೆ ಇರಬೇಕು ಅಂತಲ್ಲ, ಅದು ಇದ್ದರೆ ಹೇಗಿರುತ್ತೋ ಹಾಗಿರಬೇಕದು.
ಹ್ಮ್ ಹ್ಮ್ ಹೌದು.
ಅದನ್ನು ನಾವು ಮುಖವರ್ಣಿಕೆಯಿಂದ, ಆಹಾರ್ಯದಿಂದ ಅದನ್ನು ನಾವು ತುಂಬಿಸುವುದಕ್ಕೆ ಪ್ರಯತ್ನ ಮಾಡ್ತೇವೆ.
ಹ್ಮ್ ಹೌದು
ಈಗ ನೋಡಿ, ಅಭಿನಯದ ಕೃತ್ಯ, ಅದರ ಒಂದು ಪ್ರಯೋಗ ಭೂಮಿ ಹೇಗೆ ವಿಸ್ತಾರ ಆಗ್ತಾ ಬಂತು ಅಂತ.
ಹೌದು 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 ಹೌದು
ಇವ ರಾಮ, ಇವನು ರಾಮನಲ್ಲ ಅಂತ ಗೊತ್ತಿದೆ ಪ್ರೇಕ್ಷಕರಿಗೆ, ಆದರೆ ಆ ನಟನನ್ನು ರಾಮ ಅಂತ ಗ್ರಹಿಸೋದಕ್ಕೆ ಬೇಕಾಗುವ ಎಲ್ಲ ಆಭರಣಗಳನ್ನು ನಿರ್ಮಾಣ ಮಾಡಬೇಕಾಗ್ತದೆ.
ನಿಜ. ಹೌದು ಹಾಂ ಹಾಂ
ಆವಾಗ ಏನಾಯಿತು ಅಂದರೆ, ರಾಮನ ಚಿತ್ರವನ್ನು ತಲುಪಿಸೋದು, ಇವನು ರಾಮ, ಇವನೇ ರಾಮ ಎಂಬ ಒಂದು ಭಾವಪ್ರಪಂಚವನ್ನು, ಒಂದು ಭಾವನೆಯನ್ನು ಹುಟ್ಟಿಸುವ ಹಾಗಿರಬೇಕದು.
ಹ್ಮ್ ನಿಜ ನಿಜ.
ಈ ಭಾವವನ್ನು ಹುಟ್ಟಿಸುವ ಹಾಗಿರಬೇಕು ಎಂಬ ಒಂದು ಕಲ್ಪನೆಯನ್ನು, ಒಂದು ಚಿತ್ರವನ್ನು ತಂದುಕೊಡುವ ಹಾಗಿರಬೇಕು. ಇದನ್ನು ನಾವು ಬಗೆ ಬಗೆಯಾಗಿ ಭಾವಿಸಿಕೊಂಡಾಗ ಅಭಿನಯದಿಂದ ಪದಾರ್ಥಗಳನ್ನು ತಲುಪಿಸುವ ಪ್ರಕಾರಗಳು ಹೇಗೆ ಸೂಕ್ಷ್ಮವಾಗ್ತಾ ಹೋಗ್ತವೆ ಅನ್ನೋದನ್ನು ನಾವು ಗಮನಿಸಬಹುದು.
ಹಾಗಾದ್ರೆ ಸಾಧಾರಣೀಕರಣಕ್ಕೆ ಮೂಲವೇ ಅಭಿನಯದಲ್ಲಿ ಇದೆ.
ಅಭಿನಯದಲ್ಲಿದೆ ಅಂದರೆ ಅಭಿನಯ ಸಾಧಾರಣವಾಗ್ತಾ ಹೋಗಬೇಕದು, ಸಾಧಾರಣವನ್ನು ತಲುಪುವ ಹಾಗಿರಬೇಕು.
ಹೌದು ಹೌದು ಹೌದು
ವಿಶೇಷದಲ್ಲಿಯೇ ಪರ್ಯವಸಾನ ಆಗಿಬಿಟ್ರೆ ಆವಾಗ ಅದು ಅಭಿನಯ ಆಗೋದೇ ಇಲ್ಲ.
ಹೌದು ಹೌದು. ರಾಮಕೃಷ್ಣರಂತೆ ತೋರಬೇಕು, ರಾಮಕೃಷ್ಣರೇ ಆಗುದಲ್ಲ.
ಅವರ ತೋರುವುದಕ್ಕೆ ಏನು ಬೇಕು?
ಹೌದು ಹೌದು
ಹೌದು, ಅವರು ರಾಮಕೃಷ್ಣರು ಆಗೋದಲ್ಲ, ಆದರೆ ಅಭಿನಯವೇ ಅಲ್ಲ ಅದು.
ಹೌದು
ಆವಾಗ ಘಟನೆ ಆಯಿತು.
ನಿಜ.
ಆದ್ದರಿಂದಲೇ ರಂಗಭೂಮಿಯಲ್ಲಿ ಘಟನೆ ಘಟಿಸುವುದಿಲ್ಲ, ಘಟನೆ ಘಟಿಸಿದಂತೆ ಕಾಣುತ್ತದೆ.
ಹ್ಮ್ ಹೌದು
ರಾಮಕೃಷ್ಣರು ರಂಗಮಂಚಕ್ಕೆ ಬರುವುದಿಲ್ಲ, ಅವರು ಬಂದಂತೆ ಭಾಸ ಆಗಬೇಕು.
ಹೌದು ಹೌದು
ಅವರು ರಾಮಕೃಷ್ಣರಲ್ಲ, ಅವರು ರಾಮಕೃಷ್ಣರೇ ಎಂಬ ಭಾವನೆ ಹುಟ್ಟಬೇಕು.
ಹೌದು. ಅವರನ್ನ ಅನುಕರಿಸುವುದು ಅಲ್ಲ ಹಾಗಾದ್ರೆ.
ಹಾಗೆ ಆದ್ದರಿಂದ ಅನುಕರಣೆಯಲ್ಲ, ಇದು ಒಂದು ಭವ್ಯವಾದ ಸಿದ್ಧಾಂತ ಇದೆ ಇಲ್ಲಿ.
ಹೌದು.
ಭಾಳ ಸೂಕ್ಷ್ಮವಾಗಿ ನಾವೊಂದು ಯಾತ್ರೆ ಮಾಡಬೇಕಾಗತ್ತೆ ಅಲ್ಲಿ.
ಹ್ಮ್ ಹ್ಮ್
ಈ ಅಭಿನಯದ ಹಿನ್ನೆಲೆಯಲ್ಲಿ ಇಂತಹ ಒಂದು ಸೂಕ್ಷ್ಮವಾದ ವಿಚಾರ ಇದೆ.
ಹ್ಮ್
ಆದ್ದರಿಂದ ಅಭಿನಯದಿಂದ ಪದಾರ್ಥದ ಪ್ರಾಪ್ತಿ ಅಂದರೆ ಆ ಪದಾರ್ಥದ ಪ್ರತ್ಯಕ್ಷ ಸದೃಶವಾದಂತಹ ಒಂದು ಪ್ರತೀತಿ ಅದು.
ಹ್ಮ್ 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 ಆಹಾ
ಇದು ಹೇಗಿದೆ ಅಂತ ಕೇಳಿದರೆ, ನಾವು ಲೌಕಿಕವಾದ ಒಂದು ಪ್ರತೀತಿ ಹಾಗಿಲ್ಲ ಅದು.
ನಿಜ. ಹೌದು.
ಈಗ ಒಂದು ಗದೆ ಅಂತಂದರೆ ಗದೆಯನ್ನೇ ತರೋದು, ಇದು ಒಂದು ತರುವ ವಸ್ತುವನ್ನಾದರೂ ತಂದು ತೋರಿಸಬಹುದು.
ಹ್ಮ್ ಹೌದು
ಆದರೆ ಒಂದು ಕುದುರೆಯನ್ನು ರಂಗಭೂಮಿಗೆ ತಂದರೆ ಕುದುರೆ ನಾಲ್ಕು ಹೆಜ್ಜೆ ಮುಗಿಯೋದ್ರೊಳಗೆ ರಂಗಸ್ಥಳ ಮುಗಿದೋಗ್ತದೆ.
ಹೌದು ಹೌದು ಹೌದು
ಕುದುರೆಯ ಓಟವನ್ನು ತೋರಿಸೋದಕ್ಕೆ ಆಗೋಲ್ಲ.
ಹ್ಮ್
ಆವಾಗ ಕುದುರೆ ತಂದರೆ ವಿಫಲ ಆಗತ್ತೆ ಪ್ರಯತ್ನ.
ಹೌದು
ಆದ್ದರಿಂದ ವಸ್ತುವಿನ ಸ್ಫೂರ್ತಿ, ಆ ಸ್ಫುರಣವನ್ನು ತರಬೇಕು.
ಹೌದು. ಹಾಗಾದರೆ ಈಗ ಆಹಾರದಲ್ಲಿ ಸಜೀವವಾಗಿ ತರುವಂಥದ್ದು ಅಂತ ಒಂದಷ್ಟು ಭರತ ಪಟ್ಟಿ ಮಾಡಿದ್ದಾನಲ್ಲ, ಅಲ್ಲಿ ಹಾಗಾದ್ರೆ ಕುದುರೆ ಆನೆಯನ್ನೇ ಯಥಾವತ್ತಾಗಿ ತರಬೇಕು ಅಂತೇನಿಲ್ಲ.
ಹೌದು, ಅಲ್ಲ, ಯಥಾವತ್ತಾಗಿ ತರಬಹುದು, ತಂದರೆ ರಂಗಸ್ಥಳ ಬಹಳ ಕಡಿಮೆ ಆಗತ್ತೆ.
ಹ್ಮ್ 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 ನಿಜ.
ಕುದುರೆಯ ಊಟ ತೋರಿಸೋಕ್ಕಾಗೋಲ್ಲ, ಗಜ ಗಮನವನ್ನು ತೋರಿಸಬಹುದು, ಆನೆಯ ಒಂದು ಭವ್ಯವಾದ ನಿಲುವನ್ನು ಕಾಣಿಸಬಹುದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಹೆಚ್ಚಾಗಿ ಏನೂ ತೋರಿಸೋದಕ್ಕಾಗೋದೇ ಇಲ್ಲ.
ಹಾಗಾದ್ರೆ ಪ್ರತಿಕೃತಿಗಳ ಮೂಲಕವಾಗಿ.
ಆದ್ದರಿಂದ ಪ್ರತಿಕೃತಿಗಳಾಗಬಹುದು ಅಥವಾ ಅದರ ಪ್ರತಿಕ್ರಿಯೆಯನ್ನು ಇಟ್ಕೊಳ್ಬೋದು.
ಹ್ಮ್ ಹ್ಮ್ ಹೌದು ಹೌದು
ಈಗ ಒಂದು ಆನೆ ಎದುರುಗಡೆ ಬಂದುಬಿಟ್ರೆ ಆಕ್ರಮಿಸಿಕೊಂಡು ಎಂತಹ ಒಂದು ಆತಂಕ, ಭಯ, ತಲ್ಲಣ ಸೃಷ್ಟಿಯಾಗತ್ತೆ.
ನಿಜ. ಹೌದು.
ಆನೆಯನ್ನು ಕಂಡಾಗ ಏನು ಆಶ್ಚರ್ಯ ಆಗತ್ತೆ, ಅದನ್ನು ಅಭಿನಯಿಸಿ ತೋರಿಸಬಹುದು,
ಹೌದು. ಹಾಗೆ ಆನೆಯ ಚಲನೆಗಳನ್ನು ಕೂಡ ಅಭಿನಯಿಸಿ ತೋರಿಸ್ಬೋದು.
ಅಭಿನಯಿಸಿ ತೋರಿಸಬಹುದು. ಹಾಗೆ ತೋರಿಸಿದಾಗ ಏನಾಗತ್ತೆ ಅಂತ ಕೇಳಿದರೆ ಪ್ರೇಕ್ಷಕರಿಗೆ ಅದು ಸಿದ್ಧವಾದ ಹಾಗೆ, ಲಭಿಸಿದ ಹಾಗೆ ಅನಿಸುತ್ತೆ.
ಹೌದು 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 ಹೌದು
ವಸ್ತುತಃ ಪ್ರೇಕ್ಷಕರಿಗೆ ಭೌತಿಕವಾದ ಲಬ್ಧಿಯಲ್ಲ, ಪ್ರಾಪ್ತಿಯಲ್ಲ, ಇದು ಬೌದ್ಧಿಕವಾದ, ಅದನ್ನೂ ದಾಟಿದ ಅನುಭವಕ್ಕೆ ಹತ್ತಿರವಾದಂತಹ ಒಂದು ಉಪಲಬ್ಧಿ, ಪ್ರಾಪ್ತಿ.
ಹೌದು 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 ಹೌದು.
ಅಂತಹ ಪ್ರಾಪ್ತಿಗೆ ಕಾರಣವಾದದ್ದು ಅಭಿನಯ.
ಒಂದರ್ಥದಲ್ಲಿ ಲೌಕಿಕದಿಂದ ಒಂದು ಮಾನಸಿಕ ದೂರವನ್ನ ಏರ್ಪಡಿಸ್ಕೊಳ್ತಾರೆ ಅಷ್ಟೆ.
ಅದು ಅದರ ಉಪಾಯಗಳದು.
ಹೌದು
ಲೌಕಿಕದಿಂದ ದೂರ ಆದ ಹಾಗೂ ಕಾಣುತ್ತೆ, ಲೌಕಿಕಕ್ಕೆ ಹತ್ತಿರವಾದ ಹಾಗೂ ಕಾಣುತ್ತೆ.
ಹೌದು. ಹಾಗಾಗಿ ಅದು ಅಲೌಕಿಕ ಅಂತ ಅನ್ನಿಸ್ಕೊಳ್ಬೇಕಾಗಿರೋದು.
ಹಾಂ, ಲೋಕೋತ್ತರ ಅಂತ ಹೇಳಬೇಕದನ್ನು.
ಹೌದು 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 ಹೌದು
ಲೋಕದ ಜೊತೆಗೆ ಸಂಬಂಧವನ್ನು ಪಟ್ಕೊಂಡಿದೆ, ಅಲ್ಲಿಂದ ಸ್ವಲ್ಪ ಮೇಲಕ್ಕೆ ಬಂದಿದೆ.
ಹೌದು. ಸ್ವಲ್ಪ ಮೇಲಕ್ಕೆ ಬಂದಿದೆ. ಹೌದು ಹೌದು.
ಲೋಕೋತ್ತರ. ಭೂಮಿಯ ಒಳಗೆ ಬೀಜ ಮೊಳೀತದೆ, ಆದರೆ ಮೊಳಕೆ ಭೂಮಿಯ ಮೇಲೆ ಬರಬೇಕು.
ಹ್ಮ್ ನಿಜ. ಹೌದು
ಭೂಮಿಯ ಒಳಗೆ ಮೊಳಕೆ ಇದ್ದರೆ ಮೊಳಕೆ ಕೊಳೆತು ಹೋಗ್ತದೆ.
ಹೌದು ಹೌದು.
ಹಾಗಂತ ಮೊಳೆಯುವ ಬೀಜ ಭೂಮಿಯ ಒಳಗಿರಬೇಕು, ಬೀಜದ ಮೊಳಕೆ ಹೊರಗಡೆ ಬರಬೇಕು.
ನಿಜ. ಹೊರಗಡೆ ಬರಬೇಕು. ಹೌದು
ಆದ್ದರಿಂದ ಈ ನಾಟ್ಯಾನುಭವ ಅಥವಾ ಅಭಿನಯದಿಂದ ಬರುವ ಅನುಭೂತಿ ಇದೆಯಲ್ಲ, ಇದು ಹೇಗಿದೆ ಅಂತಂದರೆ ಅದು ಅಲ್ಲಿಂದಲೇ ಬರಬೇಕದು, ಆದರೆ ಅಲ್ಲೇ ನಿಲ್ಲಬಾರ್ದು.
ಹೌದು. ಹ್ಮ್ ಹ್ಮ್
ಅದು ಬೀಜದ ಮೊಳಕೆಯ ಹಾಗೆ ಪ್ರೇಕ್ಷಕರ ಅಂತರಂಗದಲ್ಲಿ ಮೊಳಕೆ ಬರಬೇಕು.
ಹ್ಮ್ ಹೌದು
ಬೀಜ, ಅಭಿನಯವೆಂಬ ಬೀಜ ರಂಗಭೂಮಿಯಲ್ಲಿ ಬಿತ್ತೋದು, ಆದರೆ ಅದರ ಮೊಳಕೆ ಕಾಣೋದು ಪ್ರೇಕ್ಷಕನ ಅಂತರಂಗದಲ್ಲಿ, ಸಹೃದಯನ ಅಂತರಂಗದಲ್ಲಿ.
ಹೌದು. ಎಷ್ಟೊಂದು ಎಷ್ಟು ಎಷ್ಟೊಂದು ವ್ಯತ್ಯಾಸ ನೋಡಿ.
ಹೌದು,
ಸಂವಹನ ಅಂತಂದ್ರೆ ನೀವು ಹೇಳಿದಾಗೇನೆ ನಿಜವಾಗಿಯೂ ನಾವು ಹೋಗಿ ತಲುಪಿಸೋದು ಅಥವಾ ನಮ್ಮ ಮೂಲಕವಾಗಿ ತಲುಪಿಸೋದು, ಆದರೆ ಈ ಥರದ ಒಂದು ಅನುಭವವನ್ನ ಅದು ಅಭಿನಯದ ಮೂಲಕವಾಗಿ ತಲುಪಿಸೋ ಒಂದು ವಿಶಿಷ್ಟವಾದಂತಹ ಒಂದು ಸಂವಹನ ಪ್ರಕ್ರಿಯೆ ಅಂತ.
ಅದು ಅದು ಹಾಗೆ ಅಲ್ಲ, ಅದು ಹೇಗಿದೆ ಅಂತಂದರೆ ಪ್ರತಿಯೊಂದು ಪ್ರಯೋಗದಲ್ಲೂ ಭಿನ್ನ ಆಗ್ತಾ ಹೋಗ್ತದೆ.
ಹೌದು ಹೌದು.
ಲೋಕೋತ್ತರವಾದ್ದರಿಂದಲೇ ಲೌಕಿಕವಾದ ಒಂದು ಪ್ರಾಪ್ತಿಗೆ ಪದಾರ್ಥಗಳ ಯೋಗ್ಯತೆ ಕಾರಣ, ಆದರೆ ಲೋಕೋತ್ತರವಾದ ಪ್ರಾಪ್ತಿಗೆ ಕೇವಲ ಪದಾರ್ಥಗಳ ಅರ್ಹತೆ ಕಾರಣ ಅಲ್ಲ.
ನಿಜ ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಪದಾರ್ಥ ಯೋಗ್ಯತೆಗಿಂತ ತಲುಪಿಸುವವನ ಯೋಗ್ಯತೆ ಕಾರಣ, ಮತ್ತೆ ಅದನ್ನು ಪಡೆಯುವವನ ಅಂತರಂಗ ಯೋಗ್ಯತೆ ಬಹಳ ಮುಖ್ಯ.
ಬಹಳ ಬಹಳ ಮುಖ್ಯವಾದಂಥ. ಆಹಾ.
ಆದ್ದರಿಂದಲೇ ಒಬ್ಬ ಸಹೃದಯನ ಸಿದ್ಧತೆ ಬಹಳ ಮುಖ್ಯವಾಗಿದೆ.
ಹ್ಮ್ ಅಭಿನಯ ತಲುಪಿಸೋದು, ತಲುಪಿಸೋದಕ್ಕೆ ಬೇರೆ ಬೇರೆ ಮಾರ್ಗಗಳಿದೆ ಅಂತ ಗೊತ್ತಾಯ್ತು ನಮಗೆ. ಅಂಥ ಒಂದು ಮಾರ್ಗವನ್ನ ಭರತ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಅಂತ ಹೇಳಿದಾನೆ. ಆಹಾರದ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ನಾವು ವಿಸ್ತಾರವಾಗಿ ಚರ್ಚಿಸಿದ್ದೇವೆ. ಈಗ ಆಂಗಿಕ ಅಭಿನಯಕ್ಕೆ ಬರೋಣ.
ನಾವು ಹಿಂದೆ ಸ್ವಲ್ಪ ಗಮನಿಸಿದ್ದೇವೆ, ಅದನ್ನು ಈಗ ಸ್ವಲ್ಪ ವಿಸ್ತಾರವಾಗಿ ನಾವು ಆಲೋಚನೆ ಮಾಡಬೇಕು. ಈಗ ಅಂಗ ಅಂತಂದರೆ ದೇಹದ ಅವಯವಗಳು. ಅವಯವಗಳೇ ಅಭಿನಯ ಆಗಬಹುದು, ಆದರೆ ನಿಯಮೇನ ಆಗುತ್ತವೆ ಅಂತಿಲ್ಲ.
ಹಾ ಹಾ.
ಒಬ್ಬನ ಉದ್ದವಾದ ಕೈ ಯಾವುದಕ್ಕೂ ಆನೆಯ ಸುಂಡಿಲನ್ನು ನೆನಪಿಸ್ಬಿಡು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಆನೆಯ ಸುಂಡಿಲಿನ ಹಾಗೆ ತೋಳುಳ್ಳವನು ಅಂತ ನಾವು ವರ್ಣನೆ ಮಾಡ್ತೇವೆ.
ಹ್ಮ್
ಒಬ್ಬನ ತೋಳು ಹಾಗಿದೆ ಅಂತ, ಆದರೆ ಅದು ಆನೆಯ ಸುಂಡಲನ್ನೇ ನೆನಪಿಗೆ ತರಬೇಕು ಅಂತಿಲ್ಲ.
ಹ್ಮ್
ಇನ್ನೊಬ್ಬರಿಗೆ ಒಂದು ಗದೆಯನ್ನು ನೆನಪು ತಂದುಕೊಡ್ಬಹುದು, ಬೇರೆ ಬೇರೆ ವಸ್ತುವನ್ನು ನೆನಪಿಸ್ಬೋದು.
ಹೌದು ಹೌದು ಹೌದು
ಹಾಗೆ ಅದರ ನೆನಪಿಸುವ ಒಂದು ವಸ್ತುವನ್ನು ನಮ್ಮ ಗ್ರಹಣಕ್ಕೆ ತರುವ ಯೋಗ್ಯತೆಯ ಮೇಲೆ ಅಭಿನಯ ಆಗಬಹುದು, ಆಗದೇ ಇರಬಹುದು, ಭಾವಕ್ಕೆ ತಕ್ಕಂತೆ ಅದು ಸೀಮಿತವಾದ ವಿಷಯ.
ಹೌದು. ಅವರವರ ಭಾವಕ್ಕೆ ಅವರವರ ಭಾವ. ಹೌದು.
ಆದರೆ ಅಂಗಗಳು ಅಭಿನಯ ಆಗೋದು ಆಗಬೇಕು ಅಂದರೆ ಅದಕ್ಕೆ ಒಂದು ವಿಶಿಷ್ಟವಾದ ಚಲನೆಯನ್ನು, ಆಕೃತಿಯನ್ನು ಕೊಡಬೇಕಾಗ್ತದೆ.
ಹ್ಮ್ ಆಹಾ.
ಆ ಆಕೃತಿ ಮತ್ತು ಚಲನೆಯನ್ನು ಕೊಟ್ಟಾಗ ಅದು ಅಭಿನಯ ಆಗಬಹುದು.
ಹೌದು.
ಉದಾಹರಣೆಗೆ ಹಸ್ತ.
ಹ್ಮ್
ಈ ಹಸ್ತಕ್ಕೆ ಒಂದು ಚಲನೆಯನ್ನು ಕೊಟ್ಟು ಹೀಗಂದಾಗ ನಿಲ್ಲು ಅಂತ ಆಗತ್ತೆ.
ಹೌದು.
ಅಂದರೆ ಈ ಚಲನೆ ಏನು ಕೊಡ್ತಾ ಇದೆ ಅಂದರೆ ನೀನು ಹೋಗ್ತಾ ಇದ್ದೀಯೇ, ಈಗೀಗ ನಿಲ್ಲಬೇಕು ಅಂತ ತೋರಿಸ್ಬೇಕು.
ಹ್ಮ್ ಹೌದು.
ಆಗ ಗತಿ ಮತ್ತು ಸ್ಥಿತಿ ಎರಡೂ ಸೇರಿಕೊಂಡೇ ಅದು ಹಸ್ತದಲ್ಲಿ ಒಂದು ಅಭಿನಯ ಅಂತ ಆಯಿತು.
ಹ್ಮ್ ಹೌದು. ಹೌದು. ಹ್ಮ್ ಹಸ್ತಾಭಿನಯ.
ನೀನು ಹೋಗ್ತಾ ಇದ್ದೀಯೇ, ಹೋಗೋದು ಬೇಡ ಅಂತ.
ಹ್ಮ್ ಹ್ಮ್
ಆದ್ದರಿಂದ ಅವನ ಗಮನವಾರಣ ಎಂಬಂಥ ಒಂದು ಅಭಿನಯ ಆಯ್ತಾ ಇಲ್ಲ ಇದು.
ಹ್ಮ್ ಹೌದು ಹೌದು.
ಹಾಗಾಗಿ ನಮ್ಮ ಅಂಗಗಳ ಅಭಿನಯ ಆಗಬೇಕಿದ್ದರೆ ಅದಕ್ಕೊಂದು ಗತಿ ಮತ್ತು ಸ್ಥಿತಿ ಎರಡು ಇರಬೇಕು.
ಹ್ಮ್ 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 ಹ್ಮ್
ಹೀಗೆ ಉಳಿಸಿಕೊಂಡಂತಹ ಅಂಗದಿಂದ ಅಭಿನಯ ಹುಟ್ಟಿದೆ.
ಹ್ಮ್ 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 ಹ್ಮ್
ಅಂಗವೇ ಅಭಿನಯ ಅಲ್ಲ. ಆದ್ದರಿಂದ ಅಂಗೈಹಿ ನಿರ್ವೃತ್ತ ಆಂಗಿಕ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅಂಗಾಂಗಗಳಿಂದ ಹಸ್ತ, ಪಾದ, ಬೇರೆ ಬೇರೆ ವಕ್ಷಸ್ಥಲ, ಕಟಿಪ್ರದೇಶ, ಕಂಠ, ಭ್ರೂಭಂಗ ಇತ್ಯಾದಿಗಳನ್ನೆಲ್ಲ ನಾವು ಹೇಳ್ತೇವೆ.
ಹ್ಮ್ ಹೌದು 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 ಹೌದು.
ಭ್ರೂಲತೆ ಗೊತ್ತಾಯ್ತಾ, ನಾಸಿಕ. ಈಗ ಮೂಗನ್ನು ನಾವು ಬೇರೆ ಬೇರೆ ರೀತಿಯ ಚಲನೆ ಕೊಟ್ಟಾಗ ಎಷ್ಟು ವಿಧವಾದ ಭಾವ ವ್ಯಕ್ತವಾಗ್ತದೆ ನೋಡಿ, ಅಭಿನಯ ಆಗ್ತದೆ.
ಹ್ಮ್ ನಿಜ ನಿಜ.
ಆದ್ದರಿಂದ ಈ ಅಂಗಗಳಿಂದ ಹುಟ್ಟುವ ಅಭಿನಯ ಅದು ಅಂಗೈಹಿ ನಿರ್ವೃತ್ತ ಅಭಿನಯ ಆಂಗಿಕ ಅಂತ.
ಇದು ಲೌಕಿಕಕ್ಕೂ ಅಲೌಕಿಕವಾಗಬೇಕಾದ ಆಂಗಿಕಾಭಿನಯಕ್ಕೂ ಎಷ್ಟರ ಮಟ್ಟಿಗಿನ ಹದ ಇರಬೇಕಾಗತ್ತೆ?
ಇದು ಸೂಕ್ಷ್ಮವಾಗಿದೆ, ಇದು ಗಮನಿಸಬೇಕಿದು.
ಹೌದು ಹೌದು
ಸಾಮಾನ್ಯವಾಗಿ ಲೋಕಧರ್ಮಿ ಹೆಚ್ಚು, ಆಂಗಿಕವಾದ ಅಭಿನಯ ಬೇಗ ಲೋಕಧರ್ಮಿ ಆಗತ್ತೆ.
ಹೌದು ಹೌದು.
ಅದು ಲೋಕಧರ್ಮಿ ಅಂದರೆ ಲೋಕದ ಧರ್ಮವನ್ನು ಹೊತ್ಕೊಂಡಿದೆ.
ಹ್ಮ್
ಉದಾಹರಣೆಗೆ ಬಾ ಅಂತ ಕರೆಯುವಾಗ ನಾವು ಕೈಯನ್ನು ಹೀಗೆ ಬಾ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಈಗ ಲೋಕಧರ್ಮ ದೊಡ್ಡವರ ಹಾಗೆ ಅಭಿನಯ ಮಾಡಿದಾಗ ಮಕ್ಕಳಿಗೂ ಗೊತ್ತಾಗತ್ತೆ, ವಯಸ್ಸಾದವರಿಗೆ ಗೊತ್ತಾಗತ್ತೆ, ಕಣ್ಣಿದ್ದವರಿಗೆಲ್ಲ ಕಾಣತ್ತೆ.
ಹ್ಮ್ ಹ್ಮ್
ಬಾ ಅಂತ ಕರೆದ್ರು ಅಂತ ಬರ್ತಾರೆ ಅವರು.
ಹ್ಮ್ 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 ಹ್ಮ್
ಇದು ಲೋಕಧರ್ಮ, ಲೋಕಧರ್ಮ ಇರೋದು ಲೋಕಧರ್ಮಿ. ಅದೇ ನೀವು ಅದಕ್ಕೆ ನಾಟ್ಯಧರ್ಮಿ ಮಾಡೋದಾದರೆ ಅದಕ್ಕೆ ಬೇರೆ ಒಂದು ವಿನಿಯೋಗ ಇದೆ, ಒಂದು ಯೋಜನೆ ಇದೆ.
ಹೌದು ಹೌದು.
ಅದಕ್ಕೆ ಶಾಸ್ತ್ರಕಾರರು ಕೊಟ್ಟ ಸಂಸ್ಕಾರ, ಅದರ ಒಂದು ವಿನಿಯೋಗದ ದೃಷ್ಟಿಯಿಂದ ಆ ಯೋಜನೆಯಿಂದ ಒಂದು ಅಭಿನಯ ಆಗತ್ತೆ.
ಹ್ಮ್ ಹ್ಮ್
ಅದು ಅಂಗ ಅಂಗಗಳಿಂದಲೇ ಆಗುವಂಥದ್ದು.
ಹ್ಮ್ ಹ್ಮ್
ಆಂಗಿಕವಾದ ವಿಶೇಷವಾದ ಒಂದು ದೃಷ್ಟಿಯ ಸಂಯೋಜನೆ ಇದೆ, ಅದನ್ನು ಗಮನಿಸಬೇಕಲ್ಲ.
ವಿಶೇಷವಾದ ವಿಶೇಷವಾದ ಒಂದು ಸ್ಪರ್ಶವನ್ನು ಕೊಡ್ತಾರೆ. ಹೌದು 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 ಹೌದು
ದರ್ಶನ ಇದೆ, ಆ ಒಂದೊಂದು ಹಸ್ತಪಾದಗಳ ಹಿಂದೂ ಒಂದು ದರ್ಶನ ಇದೆ.
ಹೌದು.
ಆ ದರ್ಶನ ಮತ್ತು ವಿನಿಯೋಗ ಇವೆರಡರ ದೃಷ್ಟಿಯಿಂದ ಅದು ನಾಟ್ಯಧರ್ಮಿ, ನಾಟ್ಯದ ಧರ್ಮವನ್ನು ಹೊತ್ತುಕೊಂಡು ಬಂದ ಅಭಿನಯ ಅಂತ.
ಹ್ಮ್ ಹ್ಮ್
ಈ ಲೋಕಧರ್ಮಿ ಮತ್ತು ನಾಟ್ಯಧರ್ಮಿಗಳ ಒಂದು ಸಂಬಂಧವೇ ಲೋಕದಿಂದ ಲೋಕೋತ್ತರಕ್ಕೆ ಸಾಗುವ ಇರುವ ಮಾರ್ಗ ಅದು.
ಹ್ಮ್ ಹಾಗಾದ್ರೆ ಕಲೆ ಅನ್ನುವಂಥದ್ದು ಪರಿಪೂರ್ಣವಾಗಿ ನಾಟ್ಯಧರ್ಮಿ ಅಂತಲೇ?
ಅಯ್ಯೋ, ಹಾಗಾಗೋದಿಲ್ಲ. ಪೂರ್ಣ ನಾಟ್ಯಧರ್ಮಿ ಆದರೆ ಅರ್ಥ ಆಗೋಲ್ಲ, ಪ್ರೇಕ್ಷಕರು ಬರೋಲ್ಲ.
ಹಾ ಹಾ. ಹ್ಮ್ ಹೌದು.
ನಮಗೆ ಸಾಮಾಜಿಕರು ಬರಬೇಕು, ಅವರು ಪ್ರೇಕ್ಷಕರಾಗಬೇಕು, ಆಮೇಲೆ ಸಹೃದಯರಾಗಿ ರಸಾಸ್ವಾದ ಮಾಡಬೇಕು.
ಹ್ಮ್ ಹೌದು. ನಿಜ.
ಈ ಯಾತ್ರೆ ಇಷ್ಟು ದೀರ್ಘವಾಗಿರುವಾಗ ಬಂದಂತಹ ಸಾಮಾಜಿಕರು ಪ್ರೇಕ್ಷಕರಾಗಿ ಬೆಳೆದು ಸಹೃದಯರಾಗಿ ಪಕ್ವ ಆಗಿ ಪಾಕವನ್ನು ಪಡೆದು ರಸಾಸ್ವಾದವನ್ನು ಪಡಿಬೇಕು ಅಂತ ಆದರೆ, ನಾಟ್ಯದ ಪೂರ್ಣ ಪ್ರಯೋಜನಕ್ಕೆ ಅವರು ಭಾಜನರಾಗಬೇಕು ಅಂತಂದರೆ ಈ ಒಂದು ತರಬೇತು, ಈ ಒಂದು ಯಾತ್ರೆ ಇರಲೇಬೇಕು.
ಹ್ಮ್ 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 ಹೌದು.
ಈ ದೃಷ್ಟಿಯಿಂದಲೇ ಮಾಡಬೇಕು. ಆದ್ದರಿಂದ Angikabhinaya ಪ್ರಧಾನವಾಗಿ ಲೋಕಧರ್ಮಿಯಾದರೂ ಅದು ನಾಟ್ಯಧರ್ಮಿಯಾಗಿ ಬೆಳೆದಾಗ ಲೋಕದಿಂದ ಲೋಕೋತ್ತರಕ್ಕೆ ಸುಲಭವಾಗಿ ನಮ್ಮನ್ನು ಸಾಗಿಸ್ತದೆ ಅದು.
ಹ್ಮ್ ಹೌದು,
ಲೋಕೋತ್ತರವಾದ ಆಗದೆ ಅಲೌಕಿಕ ಆಗೋದಿಲ್ಲ.
ನಿಜ ನಿಜ.
ನೋಡಿ, ರಸಾನುಭವ ಅಲೌಕಿಕ, ಅದಕ್ಕೆ ಬೇಕಾದ ಸಾಮಗ್ರಿ ಲೋಕೋತ್ತರ, ಅದಕ್ಕೆ ಬೇಕಾದ ಮೂಲ ಕರಣಗಳು, ದ್ರವ್ಯಗಳು.
ಹೌದು ಹೌದು,
ಕರಣ ಅಂದರೆ ನಾನು ಪಾರಿಭಾಷಿಕವಾಗಿ ಹೇಳ್ತಾ ಇಲ್ಲ, ದ್ರವ್ಯಗಳೆಲ್ಲ ಏನಾಗಿದೆ ಅಂದರೆ ಲೋಕವಾಗಿದೆ.
ಹ್ಮ್ ಸರಿ, ಹೌದು,
ಹೀಗೆ ಲೋಕದಿಂದ ಲೋಕೋತ್ತರಕ್ಕೆ ಬಂದು ಲೋಕೋತ್ತರದಿಂದ ಅಲೌಕಿಕವಾಗಬೇಕು.
ಹ್ಮ್ ಎಷ್ಟು ವಿಶಿಷ್ಟವಾಗಿದೆ ಇದು.
ಅಂತಹ ವಿಶಿಷ್ಟವಾದ ಯಾತ್ರೆ. ಈ ಯಾತ್ರೆಯಲ್ಲಿ ಪ್ರಧಾನವಾದ ಹುಟ್ಟು ಯಾವುದು ಅಂತ ಕೇಳಿದರೆ ಅಭಿನಯದ ಗುಟ್ಟದು.
ಹೌದು
ಅಭಿನಯ ಹುಟ್ಟಿದ್ದೇ ಅದಕ್ಕೆ.
ಹೌದು
ಅಭಿನಯದಿಂದಲೇ ಇಷ್ಟನ್ನು ಸಾಧಿಸಬಹುದು. ಆದ್ದರಿಂದಲೇ ಈ ಅಭಿನಯ ಎಂಬ ಪದ ಒಂದು ರೋಮಾಂಚಕವಾದ ಪದ.
ಹೌದು,
ಆಭಿಮುಖ್ಯ, ನೀವು ಯಾವ ಯಾವ ಕಡೆ ಯಾವ ಕಡೆಗೆ ಅದನ್ನು ಫೋಕಸ್ ಮಾಡ್ತೀರೋ ಆ ಕಡೆಗೆಲ್ಲ ತಿರುಗತ್ತೆ ಅದು.
ನಿಜ, ಹೌದು ಹೌದು ಹೌದು.
ಆದ್ದರಿಂದ ಇಂತಹ ಒಂದು ಅಭಿನಯ ಇದೆ. ಆಂಗಿಕಾಭಿನಯದ ನಿಜವಾದ ಒಂದು ರಹಸ್ಯ ಇರೋದು ಇಲ್ಲಿ ಅಂತ ನಾವು ಗ್ರಹಿಸ್ಬೋದು.
ಇದರ ಬಗ್ಗೆ ಇನ್ನೊಂದಷ್ಟು ಇನ್ನೊಂದು ಸಂಚಿಕೆಯಲ್ಲಿ ನಾವು ಮಾತಾಡೋಣ. ಇದರ ಪರಿಭಾಷೆಗಳು, ಇದರ ವ್ಯಾಪ್ತಿ ಇನ್ನೆನ್ ಇನ್ನೆಷ್ಟಿದೆ ಅನ್ನೋದನ್ನು ನಾವು ಗಮನಿಸೋಣ.
ನೋಡೋಣ ನೋಡೋಣ ನೋಡೋಣ.
ಬಹಳ ಸೊಗಸಾಗಿ ಈ ಸಂಚಿಕೆಯನ್ನು ನಡೆಸ್ಕೊಟ್ರು. ಮತ್ತೊಂದು ಸಂಚಿಕೆಯಲ್ಲಿ ಅವರನ್ನು ನಾವು ಭೇಟಿಯಾಗೋಣ. ನಿಮಗೆ ಮತ್ತೊಮ್ಮೆ ಅಭಿವಾದನೆಗಳು, ನಮಸ್ಕಾರಗಳು.
ನಮಸ್ಕಾರಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯ್ತೆಂದು ನಂಬ್ತೇನೆ. ಹಾಗಿದ್ರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ. ಹಾಗೆಯೇ ನಮ್ಮ ಜಾಲತಾಣಗಳನ್ನು ನೀವು ಪರಾಮರ್ಶಿಸಬಹುದು. ನಮ್ಮ ಗುಂಪು, ಪುಟ, ಖಾತೆಗಳು ಸಾಮಾಜಿಕ ಜಾಲತಾಣದಲ್ಲಿದೆ. ಹಾಗೆಯೇ W W W dot Noopura Bhramari dot ಕಾಮ್ನಲ್ಲಿ ಹಲವು ವಿಚಾರ ವಿಮರ್ಶೆಗಳು ನಿಮಗಾಗಿ ಕಾದುಕೋತಿವೆ. ನಮ್ಮಲ್ಲಿ ಈ ವಿಷಯಕ್ಕೆ ನಿಷ್ಠವಾದಂತಹ, ಅಂದರೆ ನಾಟ್ಯಶಾಸ್ತ್ರಕ್ಕೆ ಬದ್ಧವಾದಂತಹ ಹಲವು ಕೋರ್ಸ್ಗಳಿದೆ, ಇಂಟರ್ನ್ಶಿಪ್, ಫೆಲೋಶಿಪ್ಗಳಿದೆ, ಪುಸ್ತಕಗಳು ಕೂಡ ಲಭ್ಯ ಇದೆ. ಅದನ್ನು ಕೂಡ ನೀವು ಪರಾಮರ್ಶೆ ಮಾಡಬಹುದು. ಬನ್ನಿ, ಈ ಕಾರ್ಯಕ್ರಮವನ್ನು ಇನ್ನೊಂದಷ್ಟು ಮಂದಿಗೆ ತಲುಪಿಸೋಣ. ಹಾಗೆಯೇ ನಿಮ್ಮ ಲೈಕ್, ಸಬ್ಸ್ಕ್ರಿಪ್ಷನ್, ಹಾಗೆಯೇ ಕಮೆಂಟ್ ಬಾಕ್ಸ್ಗಳನ್ನು ಯಾವತ್ತಿಗೂ ಕೂಡ ಮರಿಬೇಡಿ. ಅದನ್ನು ಚಾಲ್ತಿಯಲ್ಲಿಟ್ಟಿರಿ. ನಮಗೆ ನಿಮ್ಮ ಪ್ರೋತ್ಸಾಹ ಬೇಕು, ಪ್ರೀತಿ ಬೇಕು. ಹಾಗೆಯೇ ನಮ್ಮೊಂದಿಗೆ ನೀವು ಯಾವತ್ತಿಗೂ ಕೂಡ ನಡೀತಾ ಇರಬೇಕು. ನಮಸ್ಕಾರ, ಸಿಗೋಣ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥ ವಿಹಾರಭೂಮಿಂ ಭೋ ಭಾರತ ಪ್ರತಿಶತಾತ್ ಭರತಾಂತರಂಗಂ.